ನೌಕರಿ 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 ಗಂಡ ಬೇಕಂತಾರೆ, ನೌಕರಿ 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 ಗಂಡ ಬೇಕಂತಾರೆ, ನೌಕರಿ ಇರ್ಲಿಕ್ಕ ಕನ್ಯಾ ಕೊಡುದಿಲ್ಲ ಅಂತಾರೆ, ನೌಕರಿ ನೌಕರಿ ಗಂಡ ಬೇಕಂತಾರೆ, ನೌಕರಿ ಇರ್ಲಿಕ್ಕ ಕನ್ಯಾ ಕೊಡುದಿಲ್ಲ ಅಂತಾರೆ, ಪಂಚಾಯತ್ ಸಿಪಾಯಿ ಇರ್ಲಿ ಅಂತಾರೆ, ಪರ್ಮಿಟ್ ಬೇಕಂತಾರೆ, ಪಂಚಾಯತ್ ಸಿಪಾಯಿ ಇರ್ಲಿ ಅಂತಾರೆ, ಪರ್ಮಿಟ್ ಬೇಕಂತಾರೆ, ಮಗಳ ಕೈಯ ಕುರ್ಪಿ ಒಟ್ಟ ಬರ್ಬಾರ್ದಂತಾರೆ, ಮಗಳ ಕೈಯ ಕುರ್ಪಿ ಒಟ್ಟ ಬರ್ಬಾರ್ದಂತಾರೆ, ಬಿಸ್ರಾಗಲ್ಲಿ ಎಲ್ಲಿ ಕೊಟ್ಟ ಕಾಯೋಣಂತಾರೆ, ನೌಕರಿ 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 ಗಂಡ ಬೇಕಂತಾರೆ, ನೌಕರಿ ಇರ್ಲಿಕ್ಕ ಕನ್ಯಾ ಕೊಡುದಿಲ್ಲ ಅಂತಾರೆ, ನೌಕರಿ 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 ಗಂಡ ಬೇಕಂತಾರೆ, ನೌಕರಿ ಇರ್ಲಿಕ್ಕ ಕನ್ಯಾ ಕೊಡುದಿಲ್ಲ ಅಂತಾರೆ.
ಯಾಕಪ್ಪ ಪುಂಚಿತಿ ರಾಮ, ಏನೋ ಹಾಡ ಹಾಡಕತ್ತಿಲ್ಲ ದಾರ್ಯಾಗ ನಿಂತ್ಕೊಂಡು ಯಾಕ ಏನ್ರ ಆಗೈತನ?
ಬರೀ ಮೆಂಬರ್ ಸಾಹೇಬ್ರ ಹಿಂಗ ನಿಂತಿರ್ಲ್ಯಾ, ಏನ್ ಫುಲ್ ಜೋರದೀವಿ.
ಇಲ್ಲ, ಹಿಂಗ ನಡ್ಕೋತ ಬರಾಕ್ತಿದ್ನ್ಯಾ, ಯಾವ್ದೋ ಒಂದು ಬಿಳಿ ಪಾರಿವಾಳ ನಿಂತಿಲ್ಲಿ, ಅದನ್ನ ಯಾಕಾಡಿ ಹಾರಿಸ್ಕೊಂಡ್ ಹೋಗ್ಲಿತ್ ನೋಡ್ಕೋತ ನಿಂತಿದ್ನ್ಯಾ.
ಹಾ
ಅದ್ರೊಳಗ ಹಿಂಗಾಸಿ ನೀ ಬಂದಿ, ನಾ ಹಿಂಗ ಬಂದ್ ನೋಡ.
ಅದ್ರ ಜೋಡಿ ಒಂದ್ ಕರಿ ಪಾರಿವಾಳ ಕರಿ ಹಾಕಣಿ ಇರ್ಬೇಕಲ್ಲ.
ಎಷ್ಟು ದಮ್ಮಿತ್ತ
ಹಾ
ಅವು ಮೂರು
ಹಾ
ಎಂತಿಂತಾವಂದಿನಿ. ಇದೇನು ಕರಿ ಹಾಕ್ಲತ್ತಲ್ಲ, ಅವ ಎಂದ್ ಹೇಳ್ತಾನೋ ನಾ ಹೇಳ್ತಾನೋ ಒಂದೂ ಗೊತ್ತಿಲ್ಲ. ಅವ
ಒಂದ್ ಹಂಡ್ರೆಡ್ ಕಾಪಿ ಬಂದಿರ್ಬೇಕಲ್ಲ ಅದ್ರ ಮಗಲ.
ಬಂದಿತ್ತಪ್ಪ, ಬರೀ ಅದ್ರ ರೆಪ್ಪಟ್ಟು ಹಿಂಗ್ ಕಾಣ್ತಿದ್ವು. ತಳಗ್ ನೋಡಿನಿ, ಎಂತಿಂತ ಆಣಿ ಕಾಲ
ಅದೇನ್ ಕಣ್ಣು ಮುಚ್ಚೈತೆ ಏನ್ ತಗದತ್ತ ಗೊತ್ತಾಗುದಿಲ್ಲ ಅದಕ್ಕ.
ತಳಗ್ ಉಗುರು ನೋಡ್ತೀನಿ ಇಟ್ಟಿಟ್ಟದ ಹಿಂಗ ಮುಚ್ಕೊಂಡ್ ಬಿಟ್ಟ.
ಒಟ್ಟ ಪಂಚಾಯತಿ ಕಾಂಟ್ರಾಕ್ಟ್ ಕೆಲಸ ಮಾಡಬಾರ್ದ್ರಿ ಒಟ್ಟ.
ಹೌದು ಬಿಡ್ರಮ್ಮ, ಇರಲಕ್ಕ ನಿಮ್ದೇನೋ ಒಂದ್ ಸುದ್ದಿ ಕೇಳಿಲ್ಲ ನಾನು.
ಹ ಏನ್ ಕೇಳಿಪ?
ಮಾನ್ಯ ಸಣ್ಣದ ಬಸ್ನ್ಯಾಗ ಬರಾಗ ಬಿರಿಯಾನಿ ಚೀಲ ಹರಿದಿತ್ತಲ್ಲ ಯಾಕ?
ಏ ಅಪ್ಪೋ ಅಂತ ಎಲ್ಲ ಕೇಳಬಾರ್ದು. ಅದೇನಾಗಿತ್ತಂದ್ರ ಫುಲ್ ಬಸ್ನ್ಯಾಗ ಗಾದಲಿತ್ತ.
ಹಾ
ಅದ ಟೈಮಿಗೆ ನಮ್ಮ ಅಪ್ಪ ಒಟ್ಟ ನಮಗ್ ತಿನ್ನಾಕೇನೋ ಕಡಿಮೆ ಮಾಡಿಲ್ಲ.
ಹಾ
ನೂರು ರೂಪಾಯಿ ತಗೋ ಬಿರಾಣಿ ತಿಂದ್ ಬಾ ಅಂದ.
ಹಾ
ಬಾಯಿಗೆ ಸಿಂಗಿಲ್ಲಪ್ಪ, ನಾನು ನೂರು ರೂಪಾಯಿ ಕೊಟ್ಟ. ಇನ್ನೇನು ಬಸ್ನ್ಯಾಗ ಹತ್ತಬೇಕು ಅನ್ಕೊಡ್ದ ಗಾದ್ದಲ್ ಗಿಜಿ ಗಿಜಿ ಗಾದ್ದಲ. ಇನ್ನೇನ್ ಹತ್ತತನೆ ಬಸ್ನ್ಯಾಗ ಸಾಂಬಾರ್ ಬ್ಲಾಸ್ಟ್ ಆಗಿ ನಾಲ್ಕು ಮಂದಿ ಮ್ಯಾಗ ಚೆಲ್ಲೇ ಬಿಡ್ತೆ ಬಿರಾಣಿ.
ಆ ಬಸ್ನ್ಯಾಗ ಮಗನ ನಾನು ಇತ್ನಿ.
ಹಾ ಬಿರಾಣಿ ಚೆಲ್ಲಿತಿ, ಬಿರಾಣಿ ಅಷ್ಟ ಉಳಿತಿ, ಸಾಂಬಾರ್ ಅಟ್ಟ ಚೆಲ್ಲಿತ್ತ.
ಎಲ್ಲ
ಇನ್ನೇನು ನನ್ನ ಬಡಿತಾನ ಅನ್ಕೊಟ್ಲಿ, ಯಾವ ಹೇಳಲಿ ನನ್ನ ಹೆಂಡತಿ ಬಿಡ್ತಾಳ ನಾವು. ಅವ ಹಂಗಂದಾಗ ನನ್ನ ಡವ ಡವ ಎದಿ ಡವ ಡವ ಎಲ್ಲಿ ಚಾಪರಿಸ್ತಾರ ಇನ್ನ ಇನ್ ಹೆಂಡಿ ಕೇಳ್ತಾರ ಅಂದವನ ಬಸ್ಸಿನ ಕೆಳಗ ಬಿರಾಣಿ ಹಿಡ್ಕೊಂಡ್ ಕೂತ್ನಿ.
ಅದ ನಾ ಅನಿಸ್ತಿ ಒಟ್ಟು ಸಾಂಬಾರ ಪೀಸ್ ಎಲ್ಲ ಬಿದ್ದಿದ್ದಿಲ್ಲ.
ಇವತ್ತು ನಿನ್ನೇನು ಬಸ್ ತರಬು ತರಬತಿ ಹಿಂಗ್ ಓಡಿನಿಲಿ ಮಡಿ ಕವರ್ ಇಲ್ಲದ ಓಡಿ ನೋಡ.
ಇದನ್ನ ಮನ್ಯಾಗ ನಿಮ್ಮ ಅಪ್ಪ ಕೇಳಿರ್ಬೇಕಲ್ಲ.
ಕೇಳಿದ್ರೆ ಏನು ಮಾಡುದು? ಸಪ್ಪನ ಬಿರಾಣಿ ತಿಂದು ಸುಮ್ಮ ಮಕ್ಕೋತೀವೋ.
ಕಾರ್ ಇಲ್ದ
ಯಾರು ಇಲ್ದ ಮತ್ತೆ ಏನ್ ಮಾಡುದು? ಸಾಂಬಾರು ಚೆಲ್ಲಿಂದ ಏನೈತಿ ಅದ್ರಾಗ?
ಎಲ್ಲ ಅಲ್ಲೇ ಚೆಲ್ಕೊಂಬಂದ್ರ ಅಲ್ಲೇ ಸಿಗತ್ತೆ. ಇನ್ನೊಂದ್ ನೂರು ರೂಪಾಯಿ ಕೇಳಿ ಇಸ್ಕೊಂಡ್ ಬರ್ಬೇಕಿಲ್ಲ ಒಳ್ಳೆ.
ಏ ಒಳ್ಳೆ ಏನ್ ತರ್ತೀವೋ ಅದ ಕಡ್ತಕ್ಕ ಬಾಳ ನಮಗ ಇದನ್ನ ಆಗ್ಬಿಟ್ಟತ್ತ.
ಹ್ಮ್ ಇರಲ್ಲಕ್ಕ, ನಿನಗ್ ಪಂಚಾಯತಿ ಕೆಲಸ ಬೇಕಾ?
ಹಾ ಬೇಕ್ರಿ, ಕೆಲಸ ಕೊಟ್ಟು ಬಿಡ್ರಲ್ಲ.
ಮತ್ತ ಮಾಡ್ಕೋತ ಕುಂದಿರ್ತಿಲ್ಲ ಸಂಚಾನ ಬೆಳಗಾನ. ಪಂಚಾಯತ್ಯಾಗ ಏನು ಬಂದ್ರೆ ಯಾರಿಗೂ ಏನು ಹೇಳಂಗಿಲ್ಲ. ತಿಡ್ಕ ಟಕ್ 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 ಮಾಡಿ
ನಿಮ್ ನೀವು ಕಾಂಟ್ರಾಕ್ಟ್ ಅದೀವಿ ನಾವು, ರೋಡ ಗಟ್ರ ಅದ ಕೊಟ್ರಿ ಅಂದ್ರ ಊರ ಅಭಿವೃದ್ಧಿ ಮಾಡೋಣ್ರಿ ಮೆಂಬರ್ ಸಾಹೇಬ್ರ. ಹಿಂಗ್ಯಾಕ್ ಮಾಡತ್ತೀರಿ?
ಅದಕ್ಕ ಪಂಚಾಯತ್ ರೊಕ್ಕ ತಿಂದು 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 ಹಿಂಗ್ ಹೊಟ್ಟಿ ಮುಂದೆ ಬಂದಂಗೈತಿ ಅಂತ.
ಇಲ್ರಿ, ಹಂಗೇನಿಲ್ಲ, ಊರ ಅಭಿವೃದ್ಧಿ ಮಾಡೋಣ ನಾವ್ ಒಟ್ಟ ಕೆಲ್ಸಕ್ಕ. ನಾವೇನ ಮುದುಕಿಗೆ ಮದ್ವೆ ಮಾಡ್ತಾರ ಹೌದಾ?
ಅವಂಗ ಯಾವಾಗ ಮದುವೆ ಮಾಡ್ತಾರ ಮರೋ, ಯುದ್ಧದ ಒಂದು ಸಾಕಾಕ್ ನಿಧಿ ಇಲ್ಲ, ದಿನ ಜಗಳ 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 ಬಡ್ದ್ಯಾಡ್ ಸಾವು.
ಅದೇನ ಅಂತಾರಲ್ಲ ಹಿರಿಯರು ಹೇಳ್ತಾರ, ಅಡವ್ಯಾಗ ಅಡಿಕೆ ಹೊಡಿಬಾರ್ದತ್ತ, ಮುದುಕಿಗೆ ಮದ್ವೆ ಮಾಡಬಾರ್ದತ್ತ. ಅಡವ್ಯಾಗ ಅಡಿಕೆ ಹೊಡದ್ರ ಮಣ್ಣು ಪಾಲ, ಮುದುಕಿಗೆ ಮದ್ವೆ ಮುದುಕಿಗೆ ಮದ್ವೆ ಮಾಡಿದ್ರ ಮಂದಿ ಪಾಲ. ಹಂಗಾಗೈತಿ.
ಇರಲಕ್ಕ ಮುಂದ ಕೆಲಸ ಬಾಳದಾವು, ಹೋಗಿ ಬರುಂಬಾಯನ.
ಹಾ ನಡಿ ಹಂಗಾರ.